ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಕೆರೆಬೈಲಿನಲ್ಲಿ ಬಹುಶಃ ಒಂದು ಭಾಗದ ತನಕ ಮಾತ್ರ ರಸ್ತೆ ಇತ್ತು. ಅದಕ್ಕೆ ಮುಂದಿನ ಪ್ರದೇಶಕ್ಕೆ ಕೆರೆಬೈಲಿಗೆ ರಸ್ತೆನೇ ಇರಲಿಲ್ಲ. ಕಳೆದ ವರ್ಷ ಆ ಊರು ಹತ್ರ ಕೇಳಿಕೊಂಡು ಆ ಸ್ಥಳವನ್ನು ಬಿಟ್ಟಂಥ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ರಸ್ತೆ ನಿರ್ಮಾಣ ಮಾಡಿಕೊಡಲಾಯಿತು. ಅದು ಒಂದು ನೇರವಾಗಿ ಆ ಜನವಸತಿ ಪ್ರದೇಶಕ್ಕೆ ಸಂಪರ್ಕಿಸುವಂಥ ರಸ್ತೆ. ಎರಡನೇದು ಡಿವೈನ್ ಸೆಂಟರ್ ಆಗಿ ತೊಕ್ಕೋಟು ಬಸ್ ಸ್ಟ್ಯಾಂಡ್ಗೆ ಸಂಪರ್ಕಿಸುವಂಥ ರಸ್ತೆ. ಇದೀಗ ಆ ಒಂದು ಸಂಪರ್ಕಿಸುವ ನಿರ್ಮಾಣ ಮಾಡಿದ ನಂತರ ಈ ವರ್ಷ ನಾವು ಹೇಳಿದಂತೆ ಇದಕ್ಕೆ ಸಂಪೂರ್ಣವಾಗಿ ಕಾಂಕ್ರೀಟೀಕರಣ ಮಾಡುವಂಥ ಒಂದು ಅನುದಾನ ಕೂಡ ನಾನು ಇವತ್ತು ಅದಕ್ಕೆ ಒದಗಿಸಿಟ್ಟಿದ್ದೇನೆ. ಆದ ಕಾರಣ ನಮ್ಮ ಜೊತೆಯಲ್ಲಿ ನಗರಸಭೆಯ ಅಧ್ಯಕ್ಷರಂತ ಶಶಿಕಲಕ್ಕರವರು, ನಮ್ಮ ರಮೇಶ್ ಶೆಟ್ಟರವರು, ಅದೇ ರೀತಿ ಊರವರೇ ಆಗಿರುವಂತಹ ನಮ್ಮ ಪಿಂಟೋರವರು, ಪಂಚ ಸದಸ್ಯ ಅಂತ ಶ್ರೀಧರ್ ಅವರು, ಅದೇ ರೀತಿ ಪುರುಷೋತ್ತಮ್ ಪಿಲಾರ್ ಅವರು, ಬಹುಶಃ ನಮ್ಮ ದಿನೇಶ್ ಇದರ ಹಿಂದೆ ಭಾಳಷ್ಟು ಇವತ್ತು ಆ ರಸ್ತೆ ನಿರ್ಮಾಣವಾದ ಸಂದರ್ಭ ಅವರಿದ್ದರು. ಅದ್ರ ಜೊತೆ ಊರವರು, ಅದು ಸಫಾನ್ ಇರಲಿ, ನಮ್ಮ ಅಜೀಜ್ ಇರಲಿ, ಬಹುಶಃ ತುಂಬ ಜನ ನಮ್ಮ ಊರವರೆಲ್ಲ, ನಮ್ಮ ರಾಲ್ಫಿ ಇರಲಿ, ಭಾಳಷ್ಟು ಜನ ಇವತ್ತು ಈ ಊರವರು ಕೂಡ ಸಂಪೂರ್ಣವಾದ ಸಹಕಾರ ಇವತ್ತು ಕೊಟ್ಟಿದ್ದಾರೆ. ಅದಕ್ಕಾಗಿ ಕೆರೆಬೈಲ್ ಪ್ರದೇಶಕ್ಕೆ ಸುಮಾರು ನಾವು ಈ ಕೆರೆ ಇದೆಲ್ಲ ಸೇರಿದಾಗ ಸಾವಿರ ಒಂದು ಕೋಟಿಗೆ ಅಂತ ಒಂದು ಕೋಟಿ ಎಪ್ಪತ್ತು ಲಕ್ಷದ ಅಧಿಕ ಮೊತ್ತವನ್ನು ಬರೀ ಈ ಪ್ರದೇಶದಲ್ಲಿ ನಾವು ಇವತ್ತು ಖರ್ಚು ಮಾಡ್ತಾ ಇದ್ದೇವೆ. ಎಲ್ಲ ಪ್ರದೇಶಕ್ಕೆ ಅತ್ಯುತ್ತಮ ಸವಲತ್ತು ಕೊಡೋದು ಇವತ್ತು ನಮ್ಮ ಜವಾಬ್ದಾರಿ. ಆ ಕೆಲಸ ನಾವು ಇಲ್ಲಿ ಇವತ್ತು ಮಾಡ್ತಾ ಮಾಡ್ತಾ ಇದ್ದೇವೆ. ಇದು ರಸ್ತೆ ಆಗಿದೆ, ಕುಡಿಯೋ ನೀರಿನ ಶಾಶ್ವತ ಕುಡಿಯೋ ನೀರಿನ ಇವತ್ತು ಸಮಸ್ಯೆ ಇವತ್ತು ಬಗೆಹರಿದೆ. ವಿದ್ಯುತ್ ಶಕ್ತೀಕರಣಕ್ಕೆ ಸಂಬಂಧಪಟ್ಟ ಇವತ್ತು ಅಪ್ಗ್ರೇಡೇಷನ್ ಇವತ್ತು ನಡೀತಾ ಇದೆ. ಅದೇ ರೀತಿ ಈ ಪ್ರದೇಶ ಭಾಳಷ್ಟು ವರ್ಷಗಳ, ನೂರಾರು ವರ್ಷಗಳ ಒಂದು ಬೇಡಿಕೆ ಇವತ್ತು ಕೆರೆ ಆಗಬೇಕಂದೇಳಿ ಒಂದು ಮಾದರಿಯಾದ ಒಂದು ಅತ್ಯುತ್ತಮವಾದ ಕೆರೆಯನ್ನು ಕೂಡ ಇವತ್ತು ನಿರ್ಮಾಣ ಇವತ್ತು ಆಗಿದೆ. ಅದಕ್ಕಾಗಿ ನನಗೆ ಸಂತುಷ್ಟನಾಗಿದ್ದೇನೆ. ಈ ಜನ, ಈ ಕ್ಷೇತ್ರದ ಜನ ಏನು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರ, ಅವರ ವಿಶ್ವಾಸನ ಉಳಿಸಿಕೊಂಡು ಅವರ ಅಪೇಕ್ಷೆ ಏನಿದೆ ಆ ಕೆಲಸ ನಾವು ಮಾಡಿದ್ದೇವೆ ಅಂತೇಳಿ ಈ ಕೆಲಸ ಆಗುವ ಸಂದರ್ಭದಲ್ಲಿ ಎಲ್ಲರ ಸಹಕಾರ ನಾನು ಯಾಚಿಸ್ತೇನೆ. ಇದು ನಮ್ಮ ರಸ್ತೆ ಅಲ್ಲ, ಇದು ನಮ್ಮ ಈ ಊರವರ ರಸ್ತೆ. ನಾವು ಇವತ್ತು ಇರ್ಬೋದು, ನಾಳೆ ಹೋಗ್ಬೋದು. ಈ ಊರವರು ಮತ್ತು ರಸ್ತೆ ಅದು ಶಾಶ್ವತ. ಆದರೆ ಕೆಲಸ ಮಾಡೋ ಸಂದರ್ಭದಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರು ಸಂಪೂರ್ಣವಾದ ಸಹಕಾರ ಕೊಡಬೇಕು. ಕ್ವಾಲಿಟಿಯಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಅದನ್ನು ಇಂಜಿನಿಯರ್ಗೆ ತಿಳಿಸಿ ಅದನ್ನು ನಾವು ಸರಿಪಡಿಸ್ಕೊಂಡು ಹೋಗಬೇಕು. ಅದು ಬಿಟ್ಟು ಕೆಲಸ ಹೋಗುವಾಗ ಬೈಕ್ ತೆಕ್ಕೊಂಡು ಹೋಗೋದು, ಸೈಕಲ್ ತೆಕ್ಕೊಂಡು ಹೋಗೋದು, ಆಮೇಲೆ ನಡ್ಕೊಂಡು ಹೋಗೋದು, ಕಡೆಗೆ ನಿಲ್ಲಿಸಿ ಅವ್ರಿಗೆ ಬೈಯೋದು, ಇದೆಲ್ಲ ಆದರೆ ಈ ಊರವ್ರಿಗೆ ನಷ್ಟ ಇವತ್ತು ಆಗ್ತದೆ. ಅದು ಹತ್ತು ಜನ ಐದು ಐದು ದಿವಸದ ಕ್ಯೂರಿಂಗ್ ಆದರೆ ಅದು ಐದು ವರ್ಷ ಬರ್ತದೆ. ಇಪ್ಪತ್ತು ದಿವ ದಿವಸ ಅದನ್ನು ಕ್ಯೂರಿಂಗ್ ಮಾಡಿದರೆ ಇಪ್ಪತ್ತು ವರ್ಷ ಬರ್ತದೆ. ಅದಕ್ಕಾಗಿ ಎಲ್ಲ ಊರವರು ಅದನ್ನು ಇಪ್ಪತ್ತು ದಿವಸ ಸಂಪೂರ್ಣವಾದ ಸಹಕಾರ ಕೊಡೋದು ಜವಾಬ್ದಾರಿ ಯುವ ಯುವಕರು, ಹಿರಿಯರು ಎಲ್ಲರೂ ಕೂಡ ಹಮ್ಮಿಕೊಳ್ಬೇಕು ನಾನು ಕಲಿಕೊಂಡು ಹೇಳಿಕೊ ಕೇಳಿಕೊಂಡು ಎಲ್ಲ ನಾನು ಶುಭಾಶಯ ಸಲ್ಲಿಸ್ತೇನೆ.